ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕು ರೇಷ್ಮೆ ಇಲಾಖೆ ವತಿಯಿಂದ ತಾಲೂಕಿನ ರೇಷ್ಮೆ ಬೆಳೆಗಾರರಿಗೆ ರೈತರಿಂದ ರೈತರಿಗೆ ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಬಿ ಶಿವಕುಮಾರ್ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿ ಅವರು, ರೇಷ್ಮೆ ಕೃಷಿ ಒಂದು ರೈತರಿಗೆ ಉತ್ತಮ ಆದಾಯವಾಗಿದೆ, ಆದಾಯದೊಂದಿಗೆ ಶಿಸ್ತನ್ನು ಕಲಿಸಿದೆ ಎಂದರು. ಇದೇ ವೇದಿಕೆಯಲ್ಲಿ ಜಿಲ್ಲಾ ಪಂಚಾಯಿತಿ ಯೋಜನಾ ಅಧಿಕಾರಿ ರಾಮಕೃಷ್ಣಯ್ಯ ಮಳ್ಳೂರ್, ಶಿವಣ್ಣ, ಜಂಟಿ ನಿರ್ದೇಶಕರಾದ ಕೆವಿ ರವಿ, ಪರಮೇಶ್ವರ್ ನಾಯಕ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಂಜನಮ್ಮ, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಪ್ರಕಾಶ್ ಯಲಿಯೂರು, ವಿಎಸ್ಎಸ್ಎನ್ ಅಧ್ಯಕ್ಷ ಮುತ್ತಪ್ಪ, ಉಪ ನಿರ್ದೇಶಕ ಲಕ್ಷ್ಮಣ್, ವೇಣುಗೋಪಾಲ್, ತ್ಯಾಗರಾಜು, ರಾಮಾಂಜನಪ್ಪ, ವಿಸ್ತರಣಾಧಿಕಾರಿ ಕೆಟಿ ಪ್ರಭಾಕರ್, ಎಲ್ಪಿ ಧನುಂಜಯ್, ಆನಂದ್, ಕೃಷ್ಣಮೂರ್ತಿ ಸೇರಿದಂತೆ ಅನೇಕ ಮುಖಂಡರು ಹಾಗೂ ರೈತರು ಭಾಗವಹಿಸಿದ್ದರು. ವರದಿ Yeliyur Radhakrishna, N K S T V four, Devanahalli.
ಇಲಾಖೆಯಿಂದ ಚಾಕಿ ಕೊಡ್ತಾರೆ, ಇದು ಆಮೇಲೆ ಮನೆ ಮನೆ ರಚನೆ ಮಾಡಲು ಸಹಾಯಧನ ಇದೆ, ರೇಷ್ಮೆ ಸಾಕಾಣಿಕೆ ಸಹಾಯಧನ ಇದೆ. ಆಮೇಲೆ ಇದರಲ್ಲಿ ನರೇಗಾದಲ್ಲಿ ನಿಮಗೆ ನರ್ಸರಿ ಬೆಳೆಯೋಕ್ಕೂ ಸಹ ಸಹಾಯಧನ ಇದೆ. ಇದೆಲ್ಲನೂ ಸದುಪಯೋಗ ಪಡ್ಕೊಂಡು ತಾವು ರೇಷ್ಮೆ ಇತರೆ ಬೆಳೆಗಳ ಜೊತೆ ರೇಷ್ಮೆ ಬೆಳೆ ಬೆಳಿಬೇಕೆಂದು ತಮ್ಮಲ್ಲಿ ವಿನಂತಿಸ್ತಾ ನಾನು ಎರಡು ಮಾತು.
ಒಂದು ಇರಬೇಕಾಗಂತ ಒಂದು ಸಾರ ಸಾರಾಂಶ ಇಲ್ಲ ಅಂತಂದ್ರೆ ಫಲವತ್ತಾದಂಥ ಅಂಶ ಇದೆಯಾ ಇಲ್ವೋ, ಅಲ್ಲಿಂದಲೇ ಮುಖ್ಯವಾದ ಸಮಸ್ಯೆಗಳು ಶುರುವಾಗುತ್ತೆ. ನಮ್ಮ ಭೂಮಿಯಲ್ಲಿ ನಾವು ಎಷ್ಟಾಗಿ ಒಂದು ರಸಗೊಬ್ಬರಗಳನ್ನೇ ಆಗಿರಲಿ ಇಲ್ಲಾಂದ್ರೆ ಸಾವಯವ ಗೊಬ್ಬರಗಳನ್ನೇ ಎಷ್ಟಾಗಿ ಬಳಸ್ತಾ ಇದೀವಿ, ನಮ್ಮ ನಮ್ಮನ್ನೇ ನಾವೇ ಪ್ರಶ್ನೆ ಮಾಡ್ಕೊಳ್ಳೋಣ. ಇದನ್ನ ನೀವು ನೀವು ನಾನು ಹೇಳೋ ಮಾತುಗಳನ್ನ ನೀವೇ ಅನುಸರಿಸಿ. ಈಗ ಪ್ರತಿ ವರ್ಷಕ್ಕೆ ನಾವು ಒಂದರಿಂದ ಎರಡು ಬಾರಿನಾದರೂ ಕೊಟ್ಟಿಗೆ ಗೊಬ್ಬರನ ದಯವಿಟ್ಟು ಹೊಡಿಲೇಬೇಕು. ನಾವು ಹೊಡಿತಿದೀವ ಒಂದು ಯೋಚನೆ ಮಾಡಿ. ಮತ್ತೆ ರಸಗೊಬ್ಬರಗಳನ್ನ ಕೇವಲ ಶಿಫಾರಸು ಆಧಾರಿತದ ಮೇಲೆ ಹಾಕ್ಬೇಕು. ಹೆಚ್ಚಾಗಿ ಹಾಕಿದ್ವಿ ಅದರಿಂದ ಏನು ಸಮಸ್ಯೆ ಆಗುತ್ತೆ? ಸಾಯಿಲ್ ಕಾರ್ಬನ್ ಇಂಗಾಲ ಅಂತ ಕರಿತೀವಿ ನಾವು, ಮಣ್ಣಿನ ಇಂಗಾಲ, ಅದು ಕಡಿಮೆ ಆಗುತ್ತೆ. ಅದು ಕಡಿಮೆ ಆದ್ರೆ ಏನಾಗುತ್ತೆ? ಒಂದಕ್ಕೊಂದು ಲಿಂಕ್ ಅಣ್ಣ ಇವೆಲ್ಲ. ಅದು ಕಡಿಮೆ ಆದ್ರೆ ಏನಾಗುತ್ತೆ? ಆ ಒಂದು ಗಿಡಕ್ಕೆ ಬೇಕಾದಂತಹ ಎಲ್ಲ ಪೋಷಕಾಂಶಗಳು ಸಿಗಲ್ಲ. ಅವಾಗ ಆ ಗಿಡ ಏನಾಗುತ್ತೆ? ವೀಕ್ ಆಗುತ್ತೆ ಒಂದು. ಆಮೇಲೆ ಬಂದು ನಾವು ಔಷಧಿಗಳು ಏನು ಬಳಸ್ತೀವಲ್ಲ, ಈ ಔಷಧಿಗಳಿಂದ ಕೇವಲ ನಮಗೆ ತೊಂದರೆ ಕೊಡ್ತಾ ಇರೋಂಥ ಕೀಟಗಳು ಮಾತ್ರ ಸಾಯಲ್ಲ, ನಮಗೆ ಲಾಭದಾಯಕವಾಗಿರುವಂಥ ಕೀಟಗಳು ಕೂಡ ಇರ್ತಾವೆ ನಮ್ಮ ತೋಟದಲ್ಲಿ, ಅವು ಕೂಡ ಸಾಯತ್ತೆ. ಹೆಂಗೆ ಲಾಭದಾಯಕ? ಈಗ ಮೈಟ್ಸು, ನುಸಿ ಅಂತ ಮಾತಾಡ್ತಿದ್ವಲ್ಲ, ಆ ನುಸಿನ ತಿನ್ನುವಂತ ಒಂದು ಕೀಟ ಇದೆ, ಲೇಡಿ ಬೀಟಲ್ ಅಂತ ನಾವು ಇಂಗ್ಲೀಷಲ್ಲಿ ಕರಿತೀವಿ, ಸ್ಟೆಪ್ ಸೈಂಟಿಫಿಕ್ ಬೇರೆ.